Hi everyone, welcome back to Swathi Channel. ಇವತ್ತು ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವಿಲ್ಲಿ ಸೋಪ್ ಬಾಕ್ಸನ್ನು ತಗೊಂಡಿದ್ದೀನಿ, ಖಾಲಿಯಾಗಿರುವಂಥ ಸೋಪ್ ಬಾಕ್ಸು. ಈ ಬಾಕ್ಸು ನಾವು ಬೇಡ ಅಂತ ಬಿಸಾಕ್ತಾ ಇರ್ತೀವಲ್ಲ, ಈ ಬಾಕ್ಸಿಂದ ಎಷ್ಟೊಂದು ಉಪಯೋಗ ಇದೆ ಅಂತ ತೋರಿಸ್ತೀನಿ ಬನ್ನಿ. ಈ ಬಾಕ್ಸನ್ನು ನಾವು ಡ್ರೆಸ್ಸಿಂಗ್ ಕಬೋರ್ಡ್ಸಲ್ಲಿ ನಾವು ಇಡೋದ್ರಿಂದ ಅದರ ಸ್ಮೆಲ್ಗೆ ನಮಗೆ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿ ಒಂದು ಸ್ಮೆಲ್, ಗುಡ್ ಸ್ಮೆಲ್ ಅನ್ನೋದು ಬರುತ್ತೆ, ಕೆಟ್ಟ ವಾಸನೆ ಅನ್ನೋದು ಬರ್ದಿರ ಇರುತ್ತೆ. ಟಿಪ್ ನಂಬರ್ 2, ನಿಮಗೆ ಟಿಪ್ಸ್ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಹಸಿಮೆಣ್ಸಿನ್ಕಾಯನ್ನು ತರ್ತಾ ಇರ್ತೀವಲ್ಲ, ಅದ್ರ ತೊಟವನ್ನು ಬಿಡಿಸುವಂಥ ಟೈಮಲ್ಲಿ ಇಲ್ಲಾಂದರೆ ಕಟ್ ಮಾಡುವಂಥ ಟೈಮಲ್ಲಿ ನಮ್ಮ ಕೈ ಉರಿ ಅನ್ನೋದು ಆಗುತ್ತೆ. ನಾವು ಎಷ್ಟು ವಾಶ್ ಮಾಡಿದ್ರು ಕೂಡ ಅದು ಉರಿ ಅನ್ನೋದು ಹಾಗೇ ಇರುತ್ತೆ. ಅದಕ್ಕೋಸ್ಕರ ನಾವು ಕೈಗೆ ಈ ರೀತಿ ಕವರ್ಸನ್ನು ಇರುತ್ತಲ್ಲ ಮನೆಯಲ್ಲಿ, ಆ ಕವರ್ಸನ್ನು ಈ ರೀತಿ ಹಾಕ್ಕೋಬೇಕು. ಹಾಕೊಂಡ ನಂತರ ನಾವು ಆ ತೊಟವನ್ನು ಬಿಡಿಸೋದಾಗಲಿ ಇಲ್ಲಾಂದರೆ ಕಟ್ ಮಾಡೋದಾಗಲಿ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಕೈಗೆ ಆ ಮೆಣಸಿನ್ಕಾಯಿ ಅನ್ನೋದು ಟಚ್ ಆಗೋದಿಲ್ಲ, ಉರಿ ಅನ್ನೋದು ಆಗೋದಿಲ್ಲ. ಮತ್ತು ನಾವು ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ಸಾಕು. ಈ ರೀತಿ ಟ್ರೈ ಮಾಡಿ ಪ್ಲೀಸ್. ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ನನ್ನ ವೀಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನಗೆ ಒಂದು ಸ್ಮಾಲ್ ಹೆಲ್ಪನ್ನು ಮಾಡಿ. ಟಿಪ್ ನಂಬರ್ 3, ನಾವು ಲ್ಯಾಪ್ಟಾಪ್ಸ್ ಆಗಿರ್ಬೋದು, ರಿಮೋಟ್ ಆಗಿರ್ಬೋದು, ಈ ರೀತಿ ಕೀವರ್ಡ್ಸ್ ಇರುವಂಥ ಹತ್ತಿರ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಈ ರೀತಿ ವೇಸ್ಟ್ ಆಗಿರುವಂಥ ಟೂತ್ ಬ್ರಷ್ ಇರುತ್ತಲ್ಲ, ಆ ಬ್ರಷ್ಷಿಂದ ನಾವು ಈಸಿಯಾಗಿ ಆ ಗ್ಯಾಪ್ಸಲ್ಲಿರುವಂಥ ಎಲ್ಲ ಕ್ಲೀನ್ ಮಾಡ್ಕೋಬಹುದು. ಈ ರೀತಿ ಕ್ಲೀನ್ ಮಾಡಿ ನೋಡಿ. ನಾನು ಲ್ಯಾಪ್ಟಾಪ್ ಮೇಲೆ ಈ ರೀತಿ ಆ ಕೀವರ್ಡ್ಸ್ ಇದೆಯಲ್ಲ, ಆ ಕೀವರ್ಡ್ಸ್ ಮೇಲೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ರಿಮೋಟ್ಸು, AC remotes, TV remotes, ಈ ರೀತಿ ರಿಮೋಟ್ಸನ್ನು ಸಹ ನಾವು ಕ್ಲೀನ್ ಮಾಡ್ಕೋಬೋದು. ಟಿಪ್ ನಂಬರ್ 4, ನಾವು ಟವಲ್ಸ್ ಆಗಿರ್ಬೋದು, ಹ್ಯಾಂಡ್ ಕರ್ಚೀಪ್ಸ್ ಆಗಿರ್ಬೋದು, ನಾವು ಫೋಲ್ಡಿಂಗ್ ಮಾಡುವಂಥ ಟೈಮಲ್ಲಿ ಈ ರೀತಿ ನಮಗೆ ಕಬೋರ್ಡ್ಸಲ್ಲಿ ಅದಕ್ಕೆ ಒಂದು ಜಾಸ್ತಿ ಸ್ಪೇಸ್ ಅನ್ನೋದು ಬೇಕಾಗುತ್ತೆ. ಮತ್ತು ನಮಗೆ ಬಟ್ಟೆಗಳನ್ನು ಇಡೋಕ್ಕೆ ಸ್ಪೇಸ್ ಇರೋದಿಲ್ಲ. ಆ ರೀತಿ ಇದ್ದಾಗ ನಾನು ಈ ರೀತಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ನೀವು ಫೋಲ್ಡ್ ಮಾಡೋದ್ರಿಂದ ನಮಗೆ ಕಬೋರ್ಡ್ಸಲ್ಲಿ ಸ್ಪೇಸ್ ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ನಾವು ಎಷ್ಟು ಬೇಕಾದರೂ ಅಷ್ಟನ್ನು ಹಾಕ್ಕೋಬೋದು. ಈ ರೀತಿ ನಾವು ಫೋಲ್ಡ್ ಮಾಡ್ಕೋಬೋದು. ಕೆಳಗಡೆ ಬಿದ್ದರೂ ಕೂಡ ಆ ಫೋಲ್ಡಿಂಗ್ ಅನ್ನೋದು ಹೋಗೋದಿಲ್ಲ. ಈ ರೀತಿ ಸ್ಟ್ರೈಟಾಗಿ ಈ ರೀತಿ ಬಗ್ಗಿಸಿ ನೀವು ಯಾವ ರೀತಿ ಬೇಕಾದರೆ ಆ ರೀತಿ ನೀವು ಇಟ್ಕೋಬೋದು. ಟಿಪ್ ನಂಬರ್ 5, ನಾವು ಕುಕ್ಕರ್ ಕ್ಯಾಪ್ಸನ್ನು, ವಿಸಿಲ್ಸನ್ನು ನಾವು ಕ್ಲೀನ್ ಮಾಡ್ತಾ ಇರ್ತೀವಿ, ಆದರೂ ಕೂಡ ಗಲೀಜು ಅನ್ನೋದು ಸೇರಿಕೊಂಡಿರುತ್ತೆ. ನೋಡಿ, ಈ ರೀತಿ ನಾನು ಬಿಚ್ಚಿ ತೋರಿಸ್ತಾ ಇದ್ದೀನಿ ವಿಸಿಲ್ ಅನ್ನು ಎಷ್ಟು ಗಲೀಜಾಗಿದೆ ಅಂತ. ಆ ವಿಸಿಲನ್ನು ಯಾವ ರೀತಿ ಕ್ಲೀನ್ ಮಾಡಬೇಕಂದ್ರೆ, ಈ ರೀತಿ ಎಕ್ಸ್ಪೈರ್ಡ್ ಆಗಿರುವಂಥ ಟ್ಯಾಬ್ಲೆಟ್ಸ್ ಇರುತ್ತಲ್ಲ, ಆ ಟ್ಯಾಬ್ಲೆಟ್ಸನ್ನು ನಾವು ಬಿಸಾಕ್ತಾ ಇರ್ತೀವಿ. ಆ ಟ್ಯಾಬ್ಲೆಟ್ಸಿಂದ ನಾವು ಈಸಿಯಾಗಿ ನಾವು ಆ ವಿಸಿಲನ್ನು ನಾವು ಕ್ಲೀನ್ ಮಾಡ್ಕೋಬಹುದು. ಈ ರೀತಿ ಒಂದು ಬೌಲಲ್ಲಿ ನೀರನ್ನು ಹಾಕ್ಕೊಂಡು ಆ ಟ್ಯಾಬ್ಲೆಟನ್ನು ಹಾಕಿ ಈ ರೀತಿ ಒಂದು ಅರ್ಧ ಗಂಟೆ ನಾನು ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಈಗ ಆ ಟ್ಯಾಬ್ಲೆಟ್ ಶೀಟ್ ಕೂಡ ನಮಗೆ ವೇಸ್ಟ್ ಏನಾಗೋದಿಲ್ಲ. ಈ ರೀತಿ ನಾವು ಸ್ಕ್ರಬ್ ಹೋಗ್ದಿರೋ ಇರೋಂಥ ಜಾಗದಲ್ಲೆಲ್ಲ ನಾವು ಈ ಟ್ಯಾಬ್ಲೆಟ್ ಶೀಟಿಂದ ನಾವು ಕ್ಲೀನ್ ಮಾಡಬಹುದು. ನೋಡಿ, ಈ ರೀತಿ ನಾವು ಕ್ಲೀನಾಗಿ ನಾವು ಆ ಟ್ಯಾಬ್ಲೆಟ್ ಶೀಟಿಂದ ನಾವು ಕ್ಲೀನಾಗಿ ಇದರಲ್ಲಿರುವಂಥ ಗಲೀಜೆಲ್ಲ ಕ್ಲೀನಾಗಿ ತೆಗೆದ್ಬಿಡ್ಬೋದು. ನೋಡಿದ್ರಲ್ಲ, ಈಗ ವಿಸಿಲನ್ನು ನಾನು ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಕ್ಲೀನಾಗಿ ಆಗಿದೆ. ಈ ರೀತಿ ನೆನೆಸಿದ್ದಾದಮೇಲೆ ನಾವು ಒಂದು ಮಾಮೂಲಿ ಲಿಕ್ವಿಡಿಂದ ನಾವು ವಾಶ್ ಮಾಡಿಕೊಂಡ್ರೆ ಸಾಕು, ತುಂಬ ಕ್ಲೀನಾಗಿ ನೀಟಾಗಿ ಕಾಣುತ್ತೆ. ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.